ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ರೈಲ್ವೆ ಸ್ಟಾಕ್ಗೆ ಸಂಬಂಧಪಟ್ಟಂತೆ ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಆ ನ್ಯೂಸ್ ಬಗ್ಗೆ ಹಾಗೂ ಆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇದೇ ನ್ಯೂಸ್ನ ಸಲುವಾಗಿ ಸುಮಾರು ಒಂದು ಹದಿನೈದು ದಿನದ ಹಿಂದೆ ನಾನು ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೆ. ಇವತ್ತು ಅದಕ್ಕೆ ಅಡಿಷನ್ ಆಗಿ ನ್ಯೂಸ್ ಒಂದು ಬಂದಿದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ jupiter wagons limited. ಇವತ್ತು ನೋಡಬಹುದು more than two percent positive performance ಬಂದಿದೆ. ಆದ್ರೆ ಇದು ಕ್ಲೋಸಿಂಗ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ಸುತ್ತೆ. ಆದ್ರೆ ಇವತ್ತಿನ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು, ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು ಸ್ಟಾಕ್. ಸುಮಾರು ಎರಡು ಗಂಟೆ ಸುಮಾರಿಗೆ ಈ ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಬಂತು. ಸೊ ಡೌನ್ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು more than four percent rally stock ಅಲ್ಲಿ ಕಂಡು ಬಂದಿದೆ. ಸೊ ನೋಡೋಣ ಬನ್ನಿ ಆ ನ್ಯೂಸ್ ಏನು ಅಂತ, ನಂತರ ಕಂಪನಿ ಬಗ್ಗೆ ತಿಳ್ಕೊಳ್ಳೋಣ. ಗೆಳೆಯರು ನೋಡಬಹುದು ಕಂಪನಿ ಸಬ್ಮಿಟ್ ಮಾಡಿರುವಂತಹ ಫೈಲ್ ಟೈಮ್ ಕೂಡ ನೋಡಬಹುದು, ಎಕ್ಸಾಕ್ಟ್ ಎರಡು ಗಂಟೆ. ಸೊ ಚಾರ್ಟ್ ಅಲ್ಲೂ ಕೂಡ ಎರಡು ಗಂಟೆಗೆ ಸ್ಪೈಕ್ ಕಂಡು ಬಂದಿದೆ. ಸೊ ಈ ಪಿ ಡಿ ಎಫ್ ಫೈಲ್ ಅನ್ನ ನಾನು ಓಪನ್ ಮಾಡ್ತಾ ಇದ್ದೀನಿ, ನೋಡೋಣ ಏನ್ ಹೇಳಿದೆ ಕಂಪನಿ ಅಂತ. ಪಿ ಡಿ ಎಫ್ ಫೈಲ್ ಅನ್ನ ಓಪನ್ ಮಾಡಿದ್ದೀನಿ, ನೋಡಬಹುದು media release Jupiter Wagons Limited achieve significant milestones in battery technology for Indian Railways. So battery technologies ಗೆ ಸಂಬಂಧಪಟ್ಟಂತೆ ಮೈಲ್ ಸ್ಟೋನ್ಸ್ ಅಚೀವ್ ಮಾಡಿದೆ, ಅದು ಎಸ್ಪೆಷಲಿ ಇಂಡಿಯನ್ ರೈಲ್ವೇಸ್ ಗೆ ಸಂಬಂಧಪಟ್ಟಂತೆ. ಸೊ ಆ ಅಚೀವ್ಮೆಂಟ್ಸ್ ಏನು ಅನ್ನೋದನ್ನ ನೋಡೋದಾದ್ರೆ ಇಲ್ಲೇ ಡೌನ್ ಗೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ಎಲ್ಲ ಮಾಹಿತಿ ಇದೆ. ಗೆಳೆಯರೆ ನೋಡಬಹುದು, Jupiter Electric Mobility Private Limited, a subsidiary of Jupiter Wagons Limited, in partnership with Log nine Materials Private Limited, a leading Indian company in deep tech innovation and energy storage technologies, is proud to announce a key milestone in the development and certification of our lithium ion phosphate battery technology, enhancing the efficiency and sustainability of rail transport in India. So rail transport ಗೆ ಸಂಬಂಧಪಟ್ಟಂತೆ lithium ion phosphate battery technology certification ಪಡ್ಕೊಂಡಿದೆ. ಇದನ್ನ Log nine Materials Private Limited ಜೊತೆ ಜಂಟಿಯಾಗಿ ಮಾಡ್ಕೊಂಡಿರುವಂತದ್ದು ಇದು. ಅದರಲ್ಲಿ ಕೀ ಅಚೀವ್ಮೆಂಟ್ಸ್ ಅನ್ನ ನಾವು ನೋಡೋದಾದ್ರೆ R D S O certification for non A C coaches. Achievements ಏನಂದ್ರೆ successful completion of six months trial of its eleven point two kilowatt hour L F P battery pack for rail coaches. So company trial complete ಮಾಡಿದೆ. ಎಸ್ಪೆಷಲಿ ಈ ಲಿಥಿಯಂ ಅಯಾನ್ ಫಾಸ್ಫೇಟ್ ಬ್ಯಾಟರಿ ಏನಿದೆ ಅದನ್ನ ರೈಲ್ವೆ ಕೋಚಸ್ಗೆ ಅಳವಡಿಕೆ ಮಾಡಿ ಆರು ತಿಂಗಳು ರನ್ ಮಾಡಿದೆ. ಸೊ ರನ್ ಮಾಡಿದ ನಂತರ ಈಗ ಕಂಪ್ಲೀಟ್ ಆಗಿದೆ. ಅದರಲ್ಲೂ ಸಕ್ಸಸ್ಫುಲ್ ಕಂಪ್ಲೀಷನ್ ಟ್ರಯಲ್ ರನ್, ಇದು ಖಂಡಿತ ಬಿಗ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು, making Jupiter the first company to receive certification from the Research Design and Standard Organisation, ಇಲ್ಲೇನು ಆರ್ ಡಿ ಎಸ್ ಒ ಇದೆ ಅದು. This marks a significant achievement in the advancement of battery technology for Indian Railways. ಎಷ್ಟು ದಿನ ನಾವು ನೋಡ್ತಿದ್ವಿ ಎಲೆಕ್ಟ್ರಿಕ್ ವೆಹಿಕಲ್ಗೆ ಬ್ಯಾಟ್ರೀಸ್ ಅನ್ನ. ಈಗ ರೈಲ್ವೇಸ್ಗೂ ಕೂಡ ಬರ್ತಿದೆ. ನಂತರ ಎರಡನೇದು ನೋಡಬಹುದು, ಕಾಂಟ್ರಾಕ್ಟ್ ಅವಾರ್ಡೆಡ್ ಬೈ ಸೈಮನ್ಸ್. ಕಂಪನಿಗೆ ಸೈಮೆನ್ಸ್ ಇಂದ ಕಾಂಟ್ರಾಕ್ಟ್ ಕೂಡ ಸಿಕ್ಕಿದೆ. ಸೊ ನೀವು ಇಲ್ಲಿ ನೋಡಬಹುದು, awarded a purchase order by Siemens for the supply of thirty six auxiliary batteries, each with capacity seventy two point eight kilowatt hour for Vande Bharat train sets. So Vande ಭಾರತ್ಗೆ ಮೂವತ್ತಾರು ಆಕ್ಸಿಲರಿ ಬ್ಯಾಟ್ರೀಸ್ ಅನ್ನ ಸಪ್ಲೈ ಮಾಡ್ಲಿಕ್ಕೆ ಸೈಮೆನ್ಸ್ jupiter wagons ಗೆ ಆರ್ಡರ್ ಕೂಡ ಕೊಟ್ಟಿದೆ. ಇದು ಎರಡನೇ ಅಚೀವ್ಮೆಂಟ್ ಅಂತ ಹೇಳ್ಬೋದು. ಸಕ್ಸಸ್ಫುಲ್ ರನ್ ಆದ್ಮೇಲೆ ಇದಕ್ಕೆ ಮೊದಲನೇದಾಗಿ ಆರ್ಡರ್ ಕೂಡ ಸಿಕ್ಕಿದೆ. ನಂತರ technical qualification by B H E L. ಈ ಕಂಪನಿಯ ಬ್ಯಾಟ್ರೀಸ್ ಏನಿದೆ, ಅದಕ್ಕೆ ಬಿ ಎಚ್ ಇ ಎಲ್ ಇಂದ ಸರ್ಟಿಫಿಕೇಶನ್ ಕೂಡ ಸಿಕ್ಕಿದೆ ಅಥವಾ ಅವರು ಟೆಸ್ಟ್ ಮಾಡಿ ಓಕೆ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, the seventy two point eight kilowatt hour L F P battery pack has been technically qualified by B H E L for use of use in Vande Bharat train sets. This qualification by B H E L, a major player in the railway sector, demonstrate the robustness and technical excellence in Jupiter's battery solutions. So ಈ ಮೂರು ಕೀ ಅಚೀವ್ಮೆಂಟ್ಸ್ ಅನ್ನ ಕಂಪನಿ ಇವತ್ತು ಅನೌನ್ಸ್ ಮಾಡಿದೆ. ಸೊ ಈ ಅನೌನ್ಸ್ಮೆಂಟ್ ಬಂದ ನಂತರ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕೂಡ ಕಂಡು ಬಂದಿದೆ. ನೀವು ನೋಡಿದ್ರಿ ಫೋರ್ ಪರ್ಸೆಂಟ್ ಡೌನ್ ಇಂದ. ಹಾಗೆ ಇಲ್ಲಿ ನೋಡಬಹುದು, This milestones reflect our commitment to supporting the modernization and electrification of Indian Railways, contributing to a greener and more efficient transportation network. Our L F P battery technology offers superior performance, safety and longevity, making it an ideal choice for wide range of railway applications. ಕಂಪನಿಯ ಬ್ಯಾಟರೀಸ್ ಬಗ್ಗೆ ಕೂಡ ಒಂದಷ್ಟು ಪಾಸಿಟಿವ್ ಪಾಯಿಂಟ್ಸ್ ಅನ್ನ ಕಂಪನಿಲಿ ಮೆನ್ಷನ್ ಮಾಡಿದೆ. ಓವರ್ ಆಲ್ ಖಂಡಿತ ಒಂದು ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು jupiter wagons ಶೇರ್ಗೆ, ಹಾಗೆ jupiter wagons share ಹೋಲ್ಡರ್ಸ್ಗೆ ಕೂಡ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ. ನಾವು ಸಾಕಷ್ಟು ದಿನದಿಂದ ಕೂಡ ಕವರ್ ಮಾಡಿದ್ದೀವಿ. ಇಪ್ಪತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಾವು ಇತ್ತೀಚೆಗೆ ಕಂಪನಿ ಇ ವಿ ಸೆಗ್ಮೆಂಟ್ಗೆ ಎಂಟರ್ ಆದಾಗ ಕೂಡ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಸುಮಾರು ತುಂಬಾ ದಿನ ಏನಾಗಿಲ್ಲ, ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗಿರ್ಬೋದು ಅಷ್ಟೇ. ಅಲ್ಲಿಂದ ನಾವು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ, ನೀವು ಇಲ್ಲಿ ನೋಡಬಹುದು, ಒನ್ ಮಂತ್ ಅಲ್ಲಿ ತರ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ, ಸಿಕ್ಸ್ ಮಂತ್ಸ್ ಅಲ್ಲಿ ಒನ್ ಟ್ವೆಂಟಿ ಒನ್ ಪರ್ಸೆಂಟ್, ಹಾಗೆ ಒನ್ ಇಯರ್ ಅಲ್ಲಿ ತ್ರೀ ಫಾರ್ಟಿ ತ್ರೀ ಪರ್ಸೆಂಟ್. ಜೊತೆಗೆ ನೀವು ಇಲ್ಲಿ ನೋಡಬಹುದು, ಒಂದು ರ್ಯಾಲಿ ನಂತರ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಇಲ್ಲಿವರೆಗೂ ನೋಡಿ, ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಆಲ್ಮೋಸ್ಟ್ ಒಂಬತ್ತು ತಿಂಗಳು ಸ್ಟಾಕ್ ಅಲ್ಲಿ ಯಾವುದೇ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್. ಅಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಕನ್ಸಾಲಿಡೇಷನ್ ಫೇಸ್ ಅಂತ. ಸೊ ಈ ರೀತಿ ಇದ್ದಾಗ ಬೈ ಮಾಡ್ಬೇಕು ಅಂತ ಕೂಡ ಹೇಳ್ತಾ ಇರ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು, ಒಂಬತ್ತು ತಿಂಗಳು ಯಾವುದೇ ಮೊಮೆಂಟಮ್ ಇರಲೇ ಇಲ್ಲ, ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಬಟ್ ಫ್ಯೂ ಡೇಸ್ ಅಲ್ಲಿ ರ್ಯಾಲಿ ನೋಡಿ, ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್. ಎಷ್ಟು? ಬರೀ ಒಂದೂವರೆ ತಿಂಗಳಲ್ಲಿ. ಸೊ ಒಂದೂವರೆ ತಿಂಗಳಲ್ಲಿ ನಿಯರ್ಲಿ ಸೆವೆಂಟಿ ಪರ್ಸೆಂಟ್ ಜಂಪ್ ಆಗಿದೆ ಸ್ಟಾಕ್. ಸೊ ಇದೇ ಆಗೋದು, ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಪ್ರತಿದಿನ ಕೂಡ ಸ್ಟಾಕ್ ಮೇಲೆ ಹೋಗ್ತಾ ಇರೋದಿಲ್ಲ. ಮೇಲೆ ಹೋಗ್ತಾ ಇದ್ರು ಕೂಡ ಒಂದಷ್ಟು ದಿನ ಆದ್ಮೇಲೆ ಕನ್ಸಾಲಿಡೇಟ್ ಆಗುತ್ತೆ ಈ ರೀತಿ. ಸೊ ಕನ್ಸಾಲಿಡೇಟ್ ಆಗಿ ಅದು ರೈಟ್ ಟೈಮ್ ಬೈ ಮಾಡ್ಲಿಕ್ಕೆ. ಆದ್ರೆ ಮತ್ತೆ ರ್ಯಾಲಿ ಯಾವಾಗ ಬರುತ್ತೆ ಗೊತ್ತಿರೋದಿಲ್ಲ. ಸೊ ಯಾವ್ದಾದ್ರು ಈ ರೀತಿಯ ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ರಾಕೆಟ್ ತರ ಓಡುತ್ತೆ. ಸೊ ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, jupiter wagons ಆದ್ರೂ ಅಷ್ಟೇ, ಬೇರೆ ಯಾವುದೇ ಸ್ಟಾಕ್ ಆದ್ರೂ ಅಷ್ಟೇ. ಇಲ್ಲೂ ಕೂಡ ನೋಡ್ಬೋದು, ಇಲ್ಲಿ ಜೂನ್ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ಯಾವ ರೀತಿ ಮೊಮೆಂಟಮ್ ಇತ್ತು? ಏನಿಲ್ಲ, ಟ್ವೆಲ್ ಪರ್ಸೆಂಟ್, ತರ್ಟೀನ್ ಪರ್ಸೆಂಟ್. ನಂತರ ಒಂದು ರ್ಯಾಲಿ ಬಂತು. ಮತ್ತೆ ಇಲ್ಲೂ ಕೂಡ ನೋಡ್ಬೋದು, ಇಲ್ಲಿಂದ ಇಲ್ಲಿವರೆಗೂ ಎರಡು ತಿಂಗಳು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. ನಂತರ ಒಂದು ರ್ಯಾಲಿ ಇಲ್ಲಿ ನೋಡ್ಬೋದು ನೀವು ಇಲ್ಲಿ ನಲವತ್ತೊಂದು ಪರ್ಸೆಂಟ್. ಸೊ ನಂತರ ಇಲ್ಲಿಂದ ಇಲ್ಲಿವರೆಗೂ ನೋಡಿ ಫ್ಲಾಟ್ ಪರ್ಫಾರ್ಮೆನ್ಸ್ ಜನವರಿಯಿಂದ ಮೇವರೆಗೂ, ಅಂದ್ರೆ ಆಲ್ಮೋಸ್ಟ್ ನಾಲ್ಕು ತಿಂಗಳು. ನಂತರ ಒಂದು ರ್ಯಾಲಿ. ಸೊ ಇದೇ ರೀತಿ ಸ್ಟಾಕ್ಗಳು ಮೂವ್ ಆಗುತ್ತೆ. ಸೊ ನಮ್ಗೆ ತಾಳ್ಮೆ ಇರಬೇಕು ಅಷ್ಟೇ. ಇಲ್ಲಿ ಫೈವ್ ಇಯರ್ಸ್ ಫುಲ್ ಚಾರ್ಟ್ ಇಲ್ಲ, ಒಂದ್ಸಲ ನಾವು ಬಿ ಎಸ್ ಸಿ ನಲ್ಲಿ ನೋಡೋಣ. ಬಿ ಎಸ್ ಸಿ ನಲ್ಲಿ ನೋಡಬಹುದು, ಫುಲ್ ಫೈವ್ ಇಯರ್ಸ್ ಚಾರ್ಟ್ ಇದೆ. ಮೂರ್ ಸಾವಿರದ ಒಂಬೈನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಫೈವ್ ಇಯರ್ಸ್ ಅಲ್ಲಿ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಎರಡ್ ಸಾವಿರದ ಹನ್ನೆರಡರ ಹೈಯಿಂದ ಡೌನ್ ಅಲ್ಲೇ ಇತ್ತು stock, more than eighty percent. ನಂತರ ಕಮ್ ಬ್ಯಾಕ್ ಮಾಡಿರೋದು ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ನಂತರ. ಜೊತೆಗೆ ಅಲ್ಲಿಂದ ಈಚೆ ಸರ್ಕಾರದ ಗಮನ ಕೂಡ ಬದಲಾಯ್ತು ರೈಲ್ವೆ ಸೆಕ್ಟರ್ ಕಡೆ. ಹಾಗಾಗಿ ಸ್ಕೈ ರಾಕೆಟ್ ಆಯ್ತು ಸ್ಟಾಕ್, ಟ್ರೈನ್ ಹೋಗಿ ರಾಕೆಟ್ ಆಯ್ತು. ಈಗ ಬಂದಿರುವಂತ ನ್ಯೂಸ್ ಕೂಡ ಖಂಡಿತ ಒಳ್ಳೆ ನ್ಯೂಸ್. ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತ, ಇವತ್ತಿನ ಒಂದಿನದ ಪರ್ಫಾರ್ಮೆನ್ಸ್ ಅನ್ನ ನೋಡಿ ನಾವು ಡಿಸಿಷನ್ ತಗೊಳ್ಳೋದಲ್ಲ, ಲಾಂಗ್ ಟರ್ಮ್ ಅಲ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅದನ್ನು ನೋಡ್ಬೇಕಾಗತ್ತೆ. ನಾವು ಕಂಪನಿಯ ವೆಬ್ಸೈಟ್ಗೂ ಕೂಡ ವಿಸಿಟ್ ಮಾಡಿದ್ವಿ ಅವತ್ತು. ವ್ಯಾಗನ್ಸ್ ಅಲ್ಲಿ ಕೆಲಸ ಮಾಡುತ್ತೆ, ನಂತರ wagons accessories, brake system and brake disc, complete track solutions ಅನ್ನು ಪ್ರೊವೈಡ್ ಮಾಡುತ್ತೆ. ಕಮರ್ಷಿಯಲ್ ವೆಹಿಕಲ್ ಲೋಡ್ ಬಾಡೀಸ್ ಇದೆ, ನಂತರ ಕಮರ್ಷಿಯಲ್ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್, ಹಾಗೆ ಕಂಟೈನರ್ಸ್. ಇಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಕಂಪನಿ. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡೋದಾದ್ರೆ ನೋಡಬಹುದು, ರಿಸರ್ವ್ಸ್ ಸಾವಿರದ ಇನ್ನೂರು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಯಾವ ರೀತಿ ರಿಸರ್ವ್ಸ್ ಜಾಸ್ತಿ ಆಗ್ತಾ ಇದೆ ಅಂತ. ಸೊ ಇದು ಕಂಪನಿ ಒಳ್ಳೆ ಲಾಭವನ್ನ ಗಳಿಸ್ತಿರುವಂತ ಲಕ್ಷಣ, ರಿಸರ್ವ್ಸ್ ಜಾಸ್ತಿ ಆಗೋದು. ನಂತರ ಲಾಂಗ್ ಟರ್ಮ್ ಅಲ್ಲಿ ಬಾರೋಯಿಂಗ್ಸ್ ಅನ್ನ ನೋಡಿದ್ರೆ ಏಳುವರೆ ಕೋಟಿ ಇದೆ. ಜೊತೆಗೆ ಲಾಸ್ಟ್ ಫೋರ್ ಇಯರ್ಸ್ ಡೇಟಾ ನೋಡಿ ಕಂಟಿನ್ಯೂಸ್ ಕಡಿಮೆ ಆಗ್ತಾ ಇದೆ ಆ ಲಾಂಗ್ ಟರ್ಮ್ ಬಾರೋಯಿಂಗ್ಸ್. ನಂತರ ಶಾರ್ಟ್ ಟರ್ಮ್ ಅಲ್ಲಿ ಮುನ್ನೂರ ಮೂವತ್ತು ಕೋಟಿ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ ಗೆ ಬಂದ್ರೆ ನೂರ ಎಂಬತ್ತು ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ಡೀಸೆಂಟ್ ಬ್ಯಾಲೆನ್ಸ್ ಶೀಟ್ ಅನ್ನ ಕಂಪನಿ ಮ್ಯಾನೇಜ್ ಮಾಡಿದೆ ಅಂತಾನೆ ಹೇಳ್ಬೋದು. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದು ಎರಡ್ ಸಾವಿರದ ಹದಿಮೂರಿಂದ ಡೇಟಾ ಇದೆ ನೋಡಬಹುದು. ಕಂಪನಿಯ ಪರ್ಫಾರ್ಮೆನ್ಸ್ ಅಷ್ಟೇನು ಚೆನ್ನಾಗಿರ್ಲಿಲ್ಲ. ಎರಡ್ ಸಾವಿರದ ಹದಿಮೂರಲ್ಲಿ ಐನೂರ ಎರಡು ಕೋಟಿ ಇದ್ದದ್ದು ನೋಡಬಹುದು ಯಾವ ರೀತಿ ಡೌನ್ ಆಯ್ತು ಅಂತ. ನೂರ ಮೂವತ್ತೆಂಟು, ನೂರ ಹದಿನೆಂಟು, ಫುಲ್ ಡೌನ್ ಅಪ್ ಟು ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ಕೂಡ. ಈವನ್ ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್. ಬಟ್ ಎರಡ್ ಸಾವಿರದ ಇಪ್ಪತ್ತರ ನಂತರ ನೋಡಬಹುದು ಯಾವ ರೀತಿ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇದೆ ಅಂತ. ಒಂಬೈನೂರ ತೊಂಬತ್ತಾರು, ಸಾವಿರದ ನೂರ ಎಪ್ಪತ್ತೆಂಟು, ಎರಡ್ ಸಾವಿರದ ಅರವತ್ತೆಂಟು, ಮೂರ್ ಸಾವಿರದ ಆರ್ನೂರ ನಲವತ್ತೊಂದು. ಸೊ ಈ ರೀತಿ ಪರ್ಫಾರ್ಮೆನ್ಸ್. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದ್ದಕ್ಕೆ ಸ್ಟಾಕ್ ಅಲ್ಲಿ ಈ ರೀತಿ ಜಂಪ್ ಕಂಡು ಬಂದಿರೋದು. ಸೊ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕಂಪನಿಯ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ. ಸೊ ಕಂಪನಿಯ ಬಿಸ್ನೆಸ್ ಇಲ್ಲಿ ಯಾವುದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ, ಹಾಗಾಗಿ ಸ್ಟಾಕ್ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿರ್ಲಿಲ್ಲ. ನೋಡಬಹುದು ಎಲ್ಲಿತ್ತು ಅಲ್ಲೇ ಇತ್ತು. ಒನ್ಸ್ ಬಿಸ್ನೆಸ್ ಅಲ್ಲಿ ಯಾವಾಗ ಜಂಪ್ ಕಂಡು ಬರಕ್ಕೆ ಶುರುವಾಯ್ತು, ಸ್ಟಾಕ್ ರಾಕೆಟ್ ತರ ಮೇಲೆ ಹೋಯ್ತು. ನಂತರ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು ನೆಗೆಟಿವ್ ಅಲ್ಲೇ ಇತ್ತು ಅಪ್ ಟು ಟ್ವೆಂಟಿ ಟ್ವೆಂಟಿ ವರೆಗೂ. ಟ್ವೆಂಟಿ ಒನ್ ನಂತರ ಐವತ್ನಾಲ್ಕು, ಐವತ್ತು, ನೂರ ಇಪ್ಪತ್ತೈದು, ಈಗ ಮುನ್ನೂರ ಮೂವತ್ತ್ ಮೂರು ಕೋಟಿಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ನಂತರ return on equity up to five years ವರೆಗೂ ಅವೈಲೇಬಲ್ ಚೆನ್ನಾಗಿದೆ. ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ತುಂಬಾ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಅಂತೂ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಇನ್ ಕೇಸ್ ಇದೇ ರೀತಿ ಸೇಲ್ಸ್ ಗ್ರೋತ್ ಅನ್ನ ಮ್ಯಾನೇಜ್ ಮಾಡಿದ್ರೆ ಖಂಡಿತ ಈ ಸ್ಟಾಕ್ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ.
ಬಿಸ್ನೆಸ್ ಇದೇ ರೀತಿ ಮುಂದುವರಿಬೇಕು ಅಷ್ಟೇ. ಸೊ ಬಿಸ್ನೆಸ್ ಅಲ್ಲಿ ಡೌನ್ ಫಾಲ್ ಬಂತ ಸ್ಟಾಕ್ ಅಲ್ಲೂ ಕೂಡ ಡೌನ್ ಫಾಲ್ ಬರುತ್ತೆ. ಹಾಗಾಗಿ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಬಿಸ್ನೆಸ್ ಇದೇ ರೀತಿ ಬೆಳೀತಾ ಹೋದ್ರೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೋಡಬಹುದು, ಕಂಪನಿಯ ಪ್ರಮೋಟರ್ಸ್ ಜೂನ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅರವತ್ ಪರ್ಸೆಂಟ್ ಇದ್ರು. ಅವ್ರಿಗೆ ಗೊತ್ತಾಯ್ತು ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ ಜೂನ್ ಇಪ್ಪತ್ತೆರಡರಲ್ಲಿ ರೈಸ್ ಮಾಡಿದ್ರು ಸ್ಟೇಕ್ ಅನ್ನ. ಸೊ ನಂತರ ಸೆವೆಂಟಿ ಫೋರ್ ಪಾಯಿಂಟ್ ಸಿಕ್ಸ್ ಹೋದರು, ಸ್ವಲ್ಪ ಸ್ಟೇಕ್ ಅನ್ನ ಸೇಲ್ ಮಾಡಿ ಈಗ ಸೆವೆಂಟಿ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಹಾಗೆ ಎಫ್ ಐ ಎಸ್ ಕೂಡ ಇತ್ತೀಚೆಗೆ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದಾರೆ, two point two eight percent. D I S ಕೂಡ ನಿಯರ್ಲಿ ಟೂ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. Public around twenty five percent ಅಥವಾ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ಇನ್ನೊಂದಷ್ಟು ಸ್ಟೇಕ್ ಅನ್ನ F I S D S buy ಮಾಡಿದ್ರೆ ಆಗ ನಾವು ಡಿಸೆಂಟ್ ಅನ್ಬೋದು. ಬಟ್ ಈಗಲೂ ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ ಅವರು ಕೂಡ. ಅದನ್ನ ನಾವು ಈ ಪ್ಯಾಟರ್ನ್ ಅಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನೋಡೋಣ ಮುಂದುವರೆದು ಯಾವ ರೀತಿ ಡಿಸಿಷನ್ ಗಳನ್ನ ಇವರು ತಗೊಳ್ತಾರೆ ಅಂತ. ಖಂಡಿತ ಈ ನ್ಯೂಸ್ ಅಂತೂ ಕಂಪನಿಗೆ ಒಳ್ಳೆ ನ್ಯೂಸ್, ಒಳ್ಳೊಳ್ಳೆ ಅಚೀವ್ಮೆಂಟ್ ಅನ್ನ ಕಂಪನಿ ಮಾಡ್ತಾ ಇದೆ. ಇದೇ ರೀತಿ ಹೊಸ ಹೊಸ ಅಚೀವ್ಮೆಂಟ್ ಮಾಡ್ತಾ ಇದ್ರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ತುಂಬಾ ಜನ ಕೇಳೋದು ಒಂದೇ ಪ್ರಶ್ನೆ, ನಾವೀಗ ಬೈ ಮಾಡ್ಬೋದಾ ಅಂತ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ರೆ next five years ten years ಅಂತ ಖಂಡಿತ ಬೈ ಮಾಡ್ಬೋದು. ಆದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇನ್ ಕೇಸ್ ನೀವು ಬೈ ಮಾಡಿದ್ಮೇಲೆ ನೀವು ಬೈಯಿಂಗ್ ಮಾಡಿದ ಪ್ರೈಸ್ಗಿಂತ ಕೆಳಗಡೆ ಹೋಗ್ಬೋದು ಸ್ಟಾಕ್. ಅಂತ ಸಮಯದಲ್ಲಿ ತಾಳ್ಮೆಯಿಂದ ಹಾಗೆ ಧೈರ್ಯದಿಂದ ಹೋಲ್ಡ್ ಮಾಡುವಂತ ಪೇಷನ್ಸ್ ಇಂಪಾರ್ಟೆಂಟ್. ಸೊ ಆ ಪೇಷನ್ಸ್ ಇದೆ ಅಂದ್ರೆ ಖಂಡಿತ ಬೈ ಮಾಡ್ಬೋದು, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಜೊತೆಗೆ ಬಜೆಟ್ ಕೂಡ ನಾವು ನೋಡ್ಬೇಕಾಗತ್ತೆ, ಈಗ ಯಾವ ರೀತಿ ಡಿಸಿಷನ್ಗಳು ಬರುತ್ತೆ ಅಂತ. ಆಸ್ ಆಫ್ now ಸರ್ಕಾರದ ನಡೆ ನೋಡಿದ್ರೆ ಅಂತ ಮೇಜರ್ ಚೇಂಜಸ್ ಆಗೋದು ಕಡಿಮೆ ಅನ್ಸುತ್ತೆ. ಬಟ್ ಯಾವುದಕ್ಕೂ ಒಂದು ಕಣ್ಣು ಇಟ್ಕೊಂಡಿರ್ಬೇಕು. ಯಾಕಂದ್ರೆ ಸ್ವಲ್ಪ ಕಡಿಮೆ ಆದ್ರೂ ಕೂಡ ಲಾಸ್ಟ್ ಇಯರ್ ಅಂದ್ರೆ ಲಾಸ್ಟ್ ಫೆಬ್ರವರಿಯಲ್ಲಿ ಅಲೋಕೇಟ್ ಮಾಡಿದಂತ ಬಜೆಟ್ ಅಲ್ಲಿ ಸ್ವಲ್ಪ ವೇರಿಯೇಷನ್ ಆದ್ರೂ ಕೂಡ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಆಗುವಂತ ಸಾಧ್ಯತೆ ಇರುತ್ತೆ. ಅದನ್ನ ಆಸ್ ಎ ಅಪಾರ್ಚುನಿಟಿ ನೋಡ್ಬೋದು ನಾವು. ಸ್ಟಾಕ್ ಗಳೇನು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡದೇ ಇರೋದಿಲ್ಲ, ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡ್ತವೆ. ಇನ್ ಕೇಸ್ ಸ್ವಲ್ಪ ಬಜೆಟ್ ಕಡಿಮೆ ಆದ್ರೆ ಅದನ್ನ ನೋಡಿ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಬರ್ಬೋದು ಅಷ್ಟೇ. ಕರೆಕ್ಷನ್ ಬಂದ್ರೆ ಆಗ ನಾವು ಒಳ್ಳೆ ಡಿಸ್ಕೌಂಟ್ ಅಲ್ಲೂ ಕೂಡ ಬೈ ಮಾಡುವಂತ ಅವಕಾಶ ಸಿಗಬಹುದು. ಅದಕ್ಕೂ ಕೂಡ ನಾವು ವೇಟ್ ಮಾಡಬಹುದು. ಬಟ್ ಮೇಜರ್ ಚೇಂಜಸ್ ಆಗುವಂತ ಲಕ್ಷಣ ನನ್ಗಂತೂ ಕಾಣ್ತಿಲ್ಲ. ಬಟ್ ಗೊತ್ತಿಲ್ಲ ಸರ್ಕಾರದ ಮೈಂಡ್ ಅಲ್ಲಿ ಏನಿದೆ ಅಂತ. ನೋಡೋಣ, ಅದನ್ನ ಬಜೆಟ್ ಬಂದಾಗ್ಲೇ ನಮಗೆ ಕ್ಲಾರಿಟಿ ಸಿಗೋದು. ಸಾಧ್ಯವಾದಷ್ಟು ಕಂಪನಿಯ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಮಾಡಿ. ಇನ್ನೇನು ಇವಾಗ ಕ್ಯೂ ಒನ್ ಮುಗೀತಾ ಬಂತು, ಇನ್ನೊಂದು ವಾರ ಕಳೆದ್ರೆ ಕ್ಯೂ ಒನ್ ಮುಗಿದೋಯುತ್ತೆ. ಕ್ಯೂ ಒನ್ ರಿಸಲ್ಟ್ ಬರ್ಲಿಕ್ಕೆ ಕೂಡ ಶುರುವಾಗುತ್ತೆ. ಆಗ ರಿಸಲ್ಟ್ ನೋಡಿ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಆಗ್ಲೂ ಕೂಡ ಡಿಸಿಷನ್ ತಗೊಳ್ಬಹುದು. ಅದು ಕೂಡ ರೈಟ್ ಮೂವ್ ಆಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.